ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀದೇವಿ ಗದ್ಗಿ. ನಮ್ಮ ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈಗ ನಾನು ಮಿಥೇನ್ ಎಲೆಕ್ಟ್ರಾನಿಕ್ ಚುಕ್ಕೆ ರಚನೆ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೆಂದರೆ ಒಂದು ದೊಡ್ಡ ರಟ್ಟಿನ ವೃತ್ತವಿದು, ಕಾರ್ಬನ್ನಿನ ಪರಮಾಣು ಮತ್ತು ನಾಲ್ಕು ಸಣ್ಣ ರಟ್ಟಿನ ವೃತ್ತಗಳು, ಇವು ಹೈಡ್ರೋಜನ್ ಪರಮಾಣುಗಳಾಗಿವೆ. ಮಿಥೇನಿನ ಅಣುಸೂತ್ರ ಸಿ ಹೆಚ್ ಫೋರ್ ಎಂದರೆ ಒಂದು ಕಾರ್ಬನ್ ಪರಮಾಣುವು ಮತ್ತು ನಾಲ್ಕು ಹೈಡ್ರೋಜನ್ ಪರಮಾಣುಗಳಾಗಿವೆ. ಮಿಥೇನಿನ ಅಣುಸೂತ್ರ ಸಿ ಹೆಚ್ ಫೋರ್ ಎಂದರೆ ಒಂದು ಕಾರ್ಬನ್ ಪರಮಾಣುವು ಮತ್ತು ನಾಲ್ಕು ಹೈಡ್ರೋಜನ್ ಪರಮಾಣುಗಳು ಸಹಬಂಧಗಳಿಂದ ಬಂಧಿಸಲ್ಪಟ್ಟಿವೆ. ಕಾರ್ಬನ್ ಪರಮಾಣುವು ತನ್ನ ಅತ್ಯಂತ ಹೊರಕವಚದಲ್ಲಿ ನಾಲ್ಕು ಒಂಟಿಯಾದ ಎಲೆಕ್ಟ್ರಾನ್ಗಳನ್ನು ಹೊಂದಿರುತ್ತವೆ. ಅದರಂತೆ ಹೈಡ್ರೋಜನ್ ಪರಮಾಣುಗಳು ತಮ್ಮ ಹೊರಕವಚದಲ್ಲಿ ಒಂದು ಒಂಟಿಯಾದ ಎಲೆಕ್ಟ್ರಾನ್ಗಳನ್ನು ಹೊಂದಿರುತ್ತವೆ. ಅಂದರೆ ಕಾರ್ಬನ್ನಿನ ನಾಲ್ಕು ಎಲೆಕ್ಟ್ರಾನ್ಗಳು ಮತ್ತು ನಾಲ್ಕು ಹೈಡ್ರೋಜನ್ನಿನ ನಾಲ್ಕು ಎಲೆಕ್ಟ್ರಾನ್ಗಳೊಂದಿಗೆ ನಾಲ್ಕು ಸಹಬಂಧಗಳು ಉಂಟಾಗಿರುತ್ತವೆ. ಮತ್ತು ನಾಲ್ಕು ಏಕಬಂಧಗಳು ಉಂಟಾಗುತ್ತವೆ. ಇಲ್ಲಿ ನಾಲ್ಕು ಹೈಡ್ರೋಜನ್ ಇಲ ಇಲೆಕ್ಟ್ರಾನ್ಗಳು ಕಾರ್ಬನ್ ಪರಮಾಣುವಿಗೆ ವರ್ ವರ್ಗಾವಣೆಯಾಗದೆ ಇವು ಇದ್ದಲ್ಲಿಯೇ ಇದ್ದು ಸಹಬಂಧಗಳನ್ನು ಉಂಟು ಮಾಡುತ್ತವೆ. ಈ ಈ ರೀತಿ ಬಂಧಗಳನ್ನು ಸಹಬಂಧಗಳೆಂದು ಕರಿ ಕರೆಯುವರು. ಧನ್ಯವಾದಗಳು.